ನಮಗೆ ಸದ್ಯ ತಿಳಿದಿರುವ ಮಾಹಿತಿಯಂತೆ ಜೀವಿಗಳು ವಾಸಿಸಲು ಯೋಗ್ಯವಾದ ಜಾಗ ಭೂಮಿಯದ್ದೇ. ಅದರ ಉಳಿವು ಸಕಲ ಚರಾಚರಗಳ ಉಳಿವು. ಮನುಷ್ಯ ತನ್ನ ಚಟುವಟಿಕೆಯಿಂದ ತಾನು ತುಳಿದಿದ್ದ ತುದಿಯಲ್ಲಿ ಕುಳಿತಿರುವ ಮರದ ಕೊಂಬೆಯನ್ನೇ ಕಡಿಯುವ ದುಸ್ಸಾಹಸದಲ್ಲಿ ನಿರತನಾಗಿದ್ದಾನೆ. ವಿಶ್ವ ಪರಿಸರ ದಿನದ ಅಂಗವಾಗಿ ಪರಿಸರ ಸಂರಕ್ಷಣೆ ಸುತ್ತ ಬೆಳಕು ಚೆಲ್ಲೋಣ ಬರಹ. ಸ್ವೀಡನ್ ದೇಶದ ಸ್ಟಾಕ್ಹೋಮ್ನಲ್ಲಿ 1972ರಂದು ವಿಶ್ವಸಂಸ್ಥೆ ಸಮ್ಮೇಳನ ಜರುಗಿತು. ಆ ಸಭೆಯಲ್ಲಿ ಜಗತ್ತಿನ 143 ದೇಶಗಳ ಪ್ರತಿನಿಧಿಗಳು ಪಾಲ್ಗೊಂಡರು. ಮಾನವ ಮತ್ತು ಪರಿಸರದ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದರು. ಒಂದು ನಿರ್ಣಯಕ್ಕೆ ಬರಲಾಯಿತು. ಆ ನಿರ್ಣಯವೇನೆಂದರೆ ಪ್ರತಿ ವರ್ಷ ಜೂನ್ 5ರಂದು ಜಗತ್ತಿನಾದ್ಯಂತ ವಿಶ್ವ ಪರಿಸರ ದಿನವನ್ನು ಆಚರಿಸುವುದು. 1979ರಲ್ಲಿ ಮೊಟ್ಟ ಮೊದಲ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಯಿತು. ಅಂದಿನ ಘೋಷವಾಕ್ಯ ಇರುವುದೇ ಭೂಮಿ, ಇದನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯ. ಪ್ರಸ್ತುತ ಈ ವರ್ಷದ 2024ರ ಧ್ಯೇಯವಾಕ್ಯ ಭೂ ಮರುಸ್ಥಾಪನೆ, ಮರುಭೂಮಿ ಮತ್ತು ಬರ ಸ್ಥಿತಿಸ್ಥಾಪಕತ್ವ ಎಂಬ ಜ್ವಲಂತ ಸಮಸ್ಯೆಗಳನ್ನು ಒಳಗೊಂಡಿದೆ. ಪ್ಲಾಸ್ಟಿಕ್ನ ಆಯಸ್ಸು 700 ವರ್ಷ. ಜಗತ್ತಿನಾದ್ಯಂತ 1950ರಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ 2.1 ಶತಕೋಟಿ ಟನ್ ಆಗಿತ್ತು. ನಂತರ 1953ರಲ್ಲಿ 147 ದಶಲಕ್ಷ ಟನ್ ಆಗಿ 2015ರಲ್ಲಿ 406 ದಶಲಕ್ಷ ಟನ್ ಆಗಿತ್ತು. ಈ ವರ್ಷಕ್ಕೆ ಅಂದಾಜು 500 ದಶಲಕ್ಷ ಟನ್ಗಳಷ್ಟು ಉತ್ಪಾದನೆ ಆಗುತ್ತಿದೆ. ಇದನ್ನು ಅತ್ಯಂತ ಅಪಾಯಕಾರಿ ಮಟ್ಟ. ಪ್ಲಾಸ್ಟಿಕ್ ಅಂದರೆ ಏಕೆಷ್ಟು ಹಂತಕ ಎನ್ನುವ ಅನುಮಾನ ಬರುವುದು ಸಹಜ. ಬಹುತೇಕ ವಸ್ತುಗಳು ಮಣ್ಣಿನಲ್ಲಿ ಬೆರೆತು ಹೋಗುತ್ತವೆ. ಆದರೆ ಪ್ಲಾಸ್ಟಿಕ್ ಅದು ಜೈವಿಕವಾಗಿ ಕರಗುವುದಿಲ್ಲ. ಪ್ಲಾಸ್ಟಿಕ್ 500ರಿಂದ 700 ವರ್ಷಕ್ಕೆ ಕೊಳೆಯುವುದಿಲ್ಲ. ಅವು ಜೀವಿಗಳ ಹೊಟ್ಟೆ ಸೇರಿ ಅವುಗಳ ಅಸ್ತಿತ್ವಕ್ಕೂ ಗಂಡಾಂತರ ತರುತ್ತದೆ. ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಪ್ಲಾಸ್ಟಿಕ್ ಅನ್ನು ನಿಷೇಧಿಸಲಾಗಿದೆ. ಆದರೂ ಅದರ ಪರಿಣಾಮ ಕಾರ್ಯರೂಪಕ್ಕೆ ಬಂದಿಲ್ಲ. 1999ರಲ್ಲಿ ಮೊದಲ ಬಾರಿಗೆ 20 ಮೈಕ್ರಾನ್ಗಿಂತ ತೆಳ್ಳಗಿರುವ ಪ್ಲಾಸ್ಟಿಕ್ ಬ್ಯಾಗು ಹಾಗೂ ಪುನರ್ ಬಳಕೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಆಹಾರ ಪದಾರ್ಥಗಳನ್ನು ಶೇಖರಿಸುವುದು ನಿಷೇಧಿಸಲಾಯಿತು. ಅರಣ್ಯ ನಾಶದಿಂದ ಮನುಕುಲವೇ ಆಪತ್ತು. ಯಾವುದೇ ದೇಶದಲ್ಲಿ ಮರಗಳನ್ನು ಕಡಿಯುತ್ತಿದ್ದರೆ ಆ ದೇಶದ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲವೆಂದು ಹೇಳಬಹುದು. ಮಾನವ ಜನಾಂಗದ ನಾಶವೂ ಅರಣ್ಯ ನಾಶದಲ್ಲಿ ಅಡಗಿದೆ. ಪುರಾತನ ಕಾಲದಲ್ಲಿ ಮಾನವರು ಮರವನ್ನು ಮೊದಲ ಬಾರಿಗೆ ಕಡಿದಾಗ ನಾಗರಿಕತೆಯು ಆರಂಭವಾಯಿತು. ಇಂದು ಅದೇ ಮರವನ್ನು ಕಡಿಯುವ ಮೂಲಕ ನಾಗರಿಕತೆ ನಾಶವಾಗಿದೆ. ಅವುಗಳನ್ನು ಜಾರಿಗೆ ತರಬೇಕಾದರೆ ಸಾರ್ವಜನಿಕ ಸಹಕಾರ ಅತ್ಯವಶ್ಯ. ಭಾರತ ಸರ್ಕಾರವು 1962ರಲ್ಲಿ ರಾಷ್ಟ್ರೀಯ ಅರಣ್ಯ ನೀತಿಯನ್ನು ಜಾರಿಗೆ ತಂದಿತು. ಅದರಂತೆ ಪ್ರತಿಯೊಂದು ದೇಶದ ಅರಣ್ಯ ಪ್ರಮಾಣ ಕನಿಷ್ಠ ಶೇಕಡ 30ರಷ್ಟು ಇರಬೇಕು ಎಂದು ಹೇಳಲಾಗಿದೆ. ಭಾರತದಲ್ಲಿ ಪ್ರಸ್ತುತ ಶೇಕಡ 20ರಷ್ಟು ಮಾತ್ರ ಅರಣ್ಯ ಭಾಗ್ಯ ಇದೆ. ಇದು ದಿನ ದಿನ ಹೆಚ್ಚುತ್ತಿರುವ ಜನಸಂಖ್ಯೆ, ಕೈಗಾರಿಕಾ ಸ್ಥಾಪನೆ, ಕೃಷಿ ವಿಸ್ತರಣೆ, ಅರಣ್ಯ ಒತ್ತುವರಿ ಹೀಗೆ ಹಲವಾರು ಕಾರಣದಿಂದ ಪ್ರತಿ ವರ್ಷ 10 ದಶಲಕ್ಷ ಎಕರೆಗಳಷ್ಟು ಅರಣ್ಯ ಪ್ರದೇಶ ಕಡಿಮೆಯಾಗುತ್ತಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಧರ್ಮ. ಆದ್ದರಿಂದ ನಾವಿಂದು ವೃಕ್ಷ ರಕ್ಷಿತ ರಕ್ಷಿತ ಎನ್ನುವ ಹೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅರಣ್ಯ ಸಂರಕ್ಷಣೆಯಿಂದ ಮಾನವನ ಉಳಿವು. ಭಾರತೀಯ ಸಸ್ಯ ಶಾಸ್ತ್ರಜ್ಞರಾದ ಜಗದೀಶ್ ಚಂದ್ರ ಬೋಸರು ಸಸ್ಯಗಳಿಗೂ ನಮ್ಮಂಥ ಜೀವವಿದೆ, ಅವು ಎಲ್ಲ ಜೈವಿಕ ಕ್ರಿಯೆಗಳನ್ನು ನಡೆಯುತ್ತವೆ ಮತ್ತು ಪ್ರಚೋದನೆಗೆ ತಕ್ಕ ಪ್ರಕೃತಿಯನ್ನು ತೋರಿಸುತ್ತಿದೆ ಎಂಬುದನ್ನು ಜಗತ್ತಿಗೆ ಸಾರಿದರು. ಇಂಥ ಅಂಶಗಳನ್ನು ಮಕ್ಕಳಿಗೆ ಪರಿಸರ ಶಿಕ್ಷಣದ ಮೂಲಕ ತಿಳಿಸಿ ಅವರ ಭವಿಷ್ಯನಲ್ಲಿ ಪರಿಸರದ ಜೊತೆ ಸೌಹಾರ್ದ ಸಂಬಂಧ ಮಾಡಿಕೊಳ್ಳಲು ತಿಳುವಳಿಕೆ ನೀಡಬೇಕು. ವೃಕ್ಷವೊಂದರ ಬೆಲೆಯನ್ನು ಅದರ ದೊರೆಯುವ ಕಟ್ಟಿಗೆ ಆಧಾರಿತ ಬೆಲೆ ಕಟ್ಟುತ್ತೇವೆ. ಆದರೆ ಜೀವಂತ ಮರ ಬೆಲೆ ಎಷ್ಟು ಗೊತ್ತೇ? ಕೃಷಿ ವಿಜ್ಞಾನ ಡಾಕ್ಟರ್ TM Das ಅವರ ಪ್ರಕಾರ 50 ವರ್ಷದ ವಯಸ್ಸಿನ ಮರ ತನ್ನ ಜೀವನಾವಧಿಯಲ್ಲಿ ಕಟ್ಟಿಗೆಯನ್ನು ಹೊರತುಪಡಿಸಿ ಸುಮಾರು 50 ಲಕ್ಷ ರೂಪಾಯಿ ಇರಬಹುದೆಂದು ಅಂದಾಜು ಮಾಡಿದ್ದಾರೆ. ಆದರೆ ವೃಕ್ಷದಿಂದ ದೊರೆಯುವ ಆಮ್ಲಜನಕ, ಪ್ರಾಣಿ ಪಕ್ಷಿಗಳ ಆಸರೆ, ನೀರಿನ ಸಮಸ್ಯೆಗೆ ಬೆಲೆ ಕಟ್ಟಲು ಹೇಗೆ ಸಾಧ್ಯ? ಮಹಾತ್ಮ ಗಾಂಧೀಜಿಯವರು ಹೇಳಿದ ಹಾಗೆ ಪ್ರಕೃತಿ ಪ್ರತಿಯೊಬ್ಬ ಮನುಷ್ಯನ ಅತ್ಯಗತ್ಯಗಳನ್ನು ಪೂರೈಸಿದೆ ಹೊರತು ಆತನ ದುರ್ವಾಸನೆಗಳಲ್ಲ. ಇದು ನಾವೆಲ್ಲ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕಾದರೆ ಪರಸ್ಪರ ಪ್ರೇಮಿಗಳಾಗಬೇಕು. ಹುಟ್ಟುವ ಪ್ರತಿಯೊಂದು ಮಗುವು ಸಸಿಯನ್ನು ನೆಟ್ಟು ಅದರ ಪಾಲನೆ ಪೋಷಣೆ ಮಾಡಬೇಕಾಗುತ್ತದೆ. ಮಾನವೋತ್ಸವದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಲ್ಲಿ ಪರಿಸರ ಜಾಗೃತಿಯನ್ನು ಉಂಟು ಮಾಡಬೇಕು. ಆಗ ಮಾತ್ರ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡುವುದಕ್ಕೆ ನಿಜವಾದ ಅರ್ಥ ಬರುತ್ತದೆ. ಪ್ಲಾಸ್ಟಿಕ್ ಚೀಲಗಳಿಗೆ ಬದಲಾಗಿ ಮಣ್ಣಿನಲ್ಲಿ ಕರಗುವ ಪರಿಸರ ಸ್ನೇಹಿ ಪ್ಲಾಸ್ಟಿಕ್ ಚೀಲಗಳನ್ನು ಬಳಸುವುದು, ಇಲ್ಲವೇ ಬಟ್ಟೆ ಬ್ಯಾಗ್ಗಳನ್ನು ಬಳಸುವುದು. ಇತ್ತೀಚೆಗೆ ಮೈಸೂರಿನ ರಕ್ಷಣಾ ಆಹಾರ ಸಂಶೋಧನಾ ಪ್ರಯೋಗಾಲಯ ಮಣ್ಣಿನಲ್ಲಿ ಕರಗುವ ಪರಿಸರ ಸ್ನೇಹಿ ಪ್ಲಾಸ್ಟಿಕ್ ಚೀಲವನ್ನು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಇದು 108 ದಿನಗಳಲ್ಲಿ ಸಂಪೂರ್ಣವಾಗಿ ಮಣ್ಣಿನಲ್ಲಿ ಕರಗುತ್ತದೆ. ಸೌರಶಕ್ತಿ ಮುಂತಾದ ನವೀಕೃತ ಇಂಧನ ಬಳಕೆಯಿಂದ ಪರಿಸರ ಹಾನಿಯನ್ನು ತಪ್ಪಿಸಬಹುದು. ಪರಿಸರ ದಿನವನ್ನು ಜೂನ್ 5ಕ್ಕೆ ಮಾತ್ರ ಸೀಮಿತಗೊಳಿಸದೆ ವರ್ಷದ 365 ದಿನಗಳ ಕಾಲವೂ ಜಾಗೃತಿ ಮೂಡಿಸುವುದು. ಅರಣ್ಯಗಳಲ್ಲಿ ಮಾನವ ಚಟುವಟಿಕೆ ನಿಷೇಧ ಮೂಲಕ ಅರಣ್ಯ ಸಂಪತ್ತು ವೃದ್ಧಿಸುವುದು. ಜೈವಿಕ ಇಂಧನ, CNG ಅನಿಲ ಅಥವಾ ಸಂಕುಚಿತ ನೈಸರ್ಗಿಕ ಅನಿಲ ಬಳಕೆ ಹೆಚ್ಚಾಗಬೇಕು. ಪೆಟ್ರೋಲ್ ಡೀಸೆಲ್ ಚಾಲಿತ ವಾಹನಗಳಿಗೆ ಪರ್ಯಾಯವಾಗಿ ಎಲೆಕ್ಟ್ರಾನಿಕ್ ವಾಹನ ಬಳಕೆ ಹೆಚ್ಚಾಗಬೇಕು. ಪರಿಸರಕ್ಕೆ ಮಾರಕವಾದ ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ರಸಗೊಬ್ಬರ ಅಭಿವೃದ್ಧಿಗೆ ಉತ್ತೇಜನ ನೀಡಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಈ ಥರ ಅನೇಕ ವಿಡಿಯೋಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತದೆ. ಮತ್ತು ನಿಮಗೆ ಇನ್ನೊಂದು ಮುಖ್ಯವಾದ ವಾರ್ತೆಗಳನ್ನು ನಾನು ಹೇಳ್ತೇನೆ. ಅದು ಏನಂತ ಹೇಳಿದೆ, ದೈಹಿಕವಾಗಿ ಕ್ರಿಯಾಶೀಲವಾಗಿರುವ ಮುಖ್ಯ ಎನ್ನುವ ನಟಿ ಸಾಯಿ ಪಲ್ಲವಿ ನೃತ್ಯ ಹಾಗೂ ಇತರ ಹೊರಾಂಗಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ. ಇವರಿಗೂ ಜಿಮ್ ಅಷ್ಟೇ ಕಷ್ಟೇ, ಆದರೆ ಯೋಗದ ಮೂಲಕ ಸಾಕಷ್ಟು ಮನೋದೈಹಿಕ ಲಾಭ ಪಡೆಯುತ್ತಾರೆ. ಸಮತೋಲನ ಆಹಾರ ಸೇವನೆಗೆ ಪ್ರಾಮುಖ್ಯ ನೀಡುತ್ತಾರೆ. ಹಣ್ಣು ತರಕಾರಿಗಳನ್ನು ಹೆಚ್ಚು ಸೇವಿಸುತ್ತಾರೆ. ನಿಗದಿತ ಅವಧಿಯ ನಿದ್ರೆ ಪ್ರಾಮುಖ್ಯ ನೀಡುತ್ತಾರೆ. ಒತ್ತಡ ನಿರ್ವಹಣೆ ಮನೋದೈಹಿಕ ಆರೋಗ್ಯಕ್ಕೆ ಅತ್ಯಗತ್ಯ ಎನ್ನುತ್ತಾರೆ. ನ್ಯಾಚುರಲ್ ಬ್ಯೂಟಿ ಎಂದು ಕರೆಸಿಕೊಳ್ಳುವ ನಟಿ ಸಾಯಿ ಪಲ್ಲವಿ ಸೌಂದರ್ಯಕ್ಕಾಗಿ ತೆಂಗಿನ ಎಣ್ಣೆ, ಸಕ್ಕರೆಯ ಸ್ಕ್ರಬ್, ಅರಿಶಿನ, ಬೇವು ಬಳಸುತ್ತಾರೆ. ಇನ್ನೊಂದು ಮಾತು ಇದೆ, ಅದು ಏನಂತ ಹೇಳ್ತೇನೆ ನನ್ನ ಈ ವಿಡಿಯೋ Robert News ಚಾನಲಲ್ಲಿ. ಸೌಂದರ್ಯವರ್ಧಕ ವಸ್ತು ಸ್ಯಾನಿಟರಿ ಪ್ಯಾಡ್ಗಳಲ್ಲಿ ಮೈಕ್ರೋಪ್ಲಾಸ್ಟಿಕ್ ಬಳಕೆ ಹೆಚ್ಚುತ್ತಿದ್ದು, ಇದು ಪರಿಸರಕ್ಕೂ ಮಾನವನಕ್ಕೂ ಆರೋಗ್ಯ ಅಪಾಯಕಾರಿ. ಮೈಕ್ರೋಪ್ಲಾಸ್ಟಿಕ್ ಎಂದರೆ 5 mmಗೂ ಕಡಿಮೆ ಗಾತ್ರದ ಪ್ಲಾಸ್ಟಿಕ್ನ ಬಳಕೆಯನ್ನು ಮೈಕ್ರೋಪ್ಲಾಸ್ಟಿಕ್ ಎನ್ನಬಹುದು. ಇವುಗಳನ್ನು ಪ್ರೊಪಿಲೀನ್ ಪಾಲಿವಿನೈಲ್ ಕ್ಲೋರೈಡ್ ರೂಪದಲ್ಲಿ ಬಳಕೆಯಾಗುತ್ತದೆ. ಈ ಮೈಕ್ರೋಪ್ಲಾಸ್ಟಿಕ್ ಸಾಮಾನ್ಯವಾಗಿ ಆಹಾರ ಪಾನೀಯ, ಆಹಾರ ಶೇಖರಿಸುವ ವಸ್ತು, ವೈಯಕ್ತಿಕ ಸ್ವಚ್ಛತೆಗೆ ಬಳಸುವ ವಸ್ತುಗಳ ಮೂಲಕ ಶರೀರವನ್ನು ಸೇರಬಹುದು. ಇದಲ್ಲದೆ ವ್ಯವಸಾಯದಲ್ಲಿ ಬಳಸುವ ವಸ್ತುಗಳಿಂದ ಮಣ್ಣಿನಲ್ಲಿ ಸೇರುವುದರಿಂದ ಹಾಗೂ ನೀರಿನ ಮೂಲಕ ಗಿಡಗಳು, ಬೇರು, ಹಣ್ಣುಗಳು, ಎಲೆಗಳಲ್ಲಿಯೂ ಸಹ ಸೇರಿಸಬಹುದು. ವಾತಾವರಣದಲ್ಲಿನ ಧೂಳಿನಲ್ಲಿರುವ ಮೈಕ್ರೋಪ್ಲಾಸ್ಟಿಕ್ ಉಸಿರಾಟದ ಮೂಲಕ ದೇಹವನ್ನು ಸೇರಬಹುದು. ಇದಲ್ಲದೆ ಫೇಸ್ ಕ್ರೀಮ್, ಕ್ಯಾನ್ಸರ್ ಬಳಕೆಯಿಂದ ಚರ್ಮದ ಮೂಲಕ ಪರಿಸರವನ್ನು ಸೇರಬಹುದು. ಹಾಗೆಯೇ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳನ್ನು, ಮೀನುಗಳನ್ನು, ಸಮುದ್ರ ಜೀವಿಗಳ ದೇಹವನ್ನು ಪ್ರವೇಶಿಸುವ ಮಾರಕ ಪರಿಣಾಮವನ್ನು ಬೀರುತ್ತದೆ. ತಾಯಿಯ ಗರ್ಭದಲ್ಲಿರುವ ಶಿಶು ತಾಯಿಯ ಎದೆ ಹಾಲಿನಲ್ಲಿಯೂ ಮೈಕ್ರೋಪ್ಲಾಸ್ಟಿಕ್ ಅಂಶ ಇರುವುದನ್ನು ಅಧ್ಯಯನ ತಿಳಿಸಿವೆ. ಆರೋಗ್ಯಕ್ಕೆ ಮಾರಕ. ಮೈಕ್ರೋಪ್ಲಾಸ್ಟಿಕ್ ಗಾತ್ರ ಬಹಳ ಚಿಕ್ಕದಾಗಿದ್ದು ವಾತಾವರಣದಲ್ಲಿ ಪ್ರದೂಷಣೆಯನ್ನು ಆಕರ್ಷಿಸಬಹುದು. ಮೈಕ್ರೋಪ್ಲಾಸ್ಟಿಕ್ಗಳು ಶರೀರದಲ್ಲಿ ಉರಿಯೂತಕ್ಕೂ ಕಾರಣವಾಗಬಹುದು. ಆಂತರಿಕ ರೋಗನಿರೋಧಕ ಶಕ್ತಿಗಳನ್ನು ಕುಗ್ಗಿಸುತ್ತದೆ. ಮೈಕ್ರೋಪ್ಲಾಸ್ಟಿಕ್ಗಳ ಅಸಿಟೈಲ್ಕೋಲಿನ್ ಎಸ್ಟರೇಸ್ ಕಾರ್ಯಗಳನ್ನು ಕುಂಠಿತಗೊಳಿಸುವುದರಿಂದ ನರಗಳ ಬೆಳವಣಿಗೆ ಮಾರಕವಾಗಬಹುದು. ಇದಲ್ಲದೆ ಅಧಿಕ ತೂಕ ಸಮಸ್ಯೆಗೆ, ಇನ್ಸುಲಿನ್ ಉತ್ಪತ್ತಿಯ ವ್ಯತ್ಯಯ, ಕ್ಯಾನ್ಸರ್ ಮುಂತಾದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನೀರಿನ ಬಾಟಲ್ಗಳ ಬಳಕೆಯನ್ನು ಮಿತಗೊಳಿಸಿ ಲೋಹದ ಬಾಟಲ್ ಬಳಸಬಹುದು. ಸಿಂಥೆಟಿಕ್ ಬಟ್ಟೆಗಳ ಬದಲಿಗೆ ವಾತಾವರಣವನ್ನು ಹಾನಿ ಉಂಟು ಮಾಡದ ಬಟ್ಟೆಗಳನ್ನು ಉಪಯೋಗಿಸುವುದು ಸೂಕ್ತ. ಕುಡಿಯುವ ನೀರಿಗೆ ಕಾರ್ಬನ್ ಫಿಲ್ಟರ್ಗಳನ್ನು ಅಳವಡಿಸುವುದು ಸೂಕ್ತ. ಪ್ಲಾಸ್ಟಿಕ್ ಬದಲಾಗಿ ಬಟ್ಟೆಯ ಬ್ಯಾಗ್ಗಳನ್ನು ಬಳಸಿ. ಪ್ಲಾಸ್ಟಿಕ್ ಮುಕ್ತ ಸೌಂದರ್ಯವರ್ಧಕ ಬಳಕೆಯನ್ನು ಪ್ರೋತ್ಸಾಹಿಸಬೇಕಾಗಿದೆ. ಸ್ಟಾರ್ ಪ್ಲಾಸ್ಟಿಕ್ ಸ್ಪೂನ್, ಪ್ಲೇಟ್ಗಳನ್ನು ಬಳಸುವುದಕ್ಕಿಂತ ಲೋಹದ ವಸ್ತು, ಅಡಿಕೆಯ ತಟ್ಟೆ, ಬಿದಿರು ಮುಂತಾದವುಗಳಿಂದ ಮಾಡಿದ ಕಟ್ಲೇರಿಗಳನ್ನು ಬಳಸಬಹುದು. ನೆಲದ ಮೇಲೆ ಕಾರ್ಪೆಟ್ಗಳ ಬಳಕೆಯನ್ನು ಮಿತಗೊಳಿಸಿ ಆಗಾಗ ನೆಲವನ್ನು ಸ್ವಚ್ಛಗೊಳಿಸುವುದರಿಂದ ಕಾರ್ಪೆಟ್ಗಳಿಂದ ಹೊರಹೊಮ್ಮುವ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಕಡಿಮೆ ಮಾಡಬಹುದು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಇಂದಿನ ವಿಷಯವಿತ್ತು ಮೈಕ್ರೋಪ್ಲಾಸ್ಟಿಕ್ ಮಾತು ಮತ್ತು ಸಾಯಿ ಪಲ್ಲವಿ ನಿದ್ರೆ ಇಷ್ಟ ಮತ್ತು ವಿಶ್ವ ಪರಿಸರ ದಿನ. ಇದರೊಂದಿಗೆ ಭೂಮಿ ಪರಿಸರ ಸಂರಕ್ಷಣೆಯಿಂದ ಮಾನವ ಉಳಿವು, ನಿಸರ್ಗದ ಜೊತೆ ಕೂಡಿ ಬಾಳುವುದೊಂದೇ ದಾರಿ. Robert News ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.